ಒಬ್ಬ ವ್ಯಕ್ತಿಯ
ಮೇಡಮ್,
ಒಬ್ಬ ನಟರಿಗಾಗಿ ಈ ಪೂಜೆ ಅನ್ನುವಂಥದ್ದು ಒಂದಷ್ಟು ಗಾಸಿಪ್ಗಳು ಜೊತೆಗೆ ಚರ್ಚೆಗಳು ಕೂಡ ಜೋರಾಯಿತು.
ಇದು Darshan ಅವ್ರಿಗಾಗಿ ಮಾಡ್ತಿರುವಂತ ಪೂಜೆ ಚಿತ್ರರಂಗಕ್ಕಾಗಿ ಅಲ್ಲ ಅನ್ನುವಂಥ ಮಾತು ಮೇಡಮ್ ನೇರವಾಗಿ.
Darshan ಅವ್ರಿಗೆ ಅಂತ
Darshan ಅವ್ರಿಗಾಗಿ ಪೂಜೆನ ಅವರ ಅಭಿಮಾನಿಗಳು, ಅವ್ರ ಮನೆಯವರು, ಅವರ ಹತ್ತಿರದವರು ಎಲ್ಲ ಟೆಂಪಲ್ಸಲ್ಲಿ, ದೇವಸ್ಥಾನಗಳಲ್ಲಿ ಮಾಡ್ತಾರೆ. ಇಲ್ಲಿಗೆ ಬಂದು ಮಾಡಬೇಕು ಅನ್ನೋ ಇದೇನಿಲ್ಲ. ಇದೆಲ್ಲ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡೋಕೆ ಹೊರಟಾಗ ಇಂಥ ಒಂದು ಅಪಸ್ವರಗಳು ಬಂದೇ ಬರುತ್ತೆ. ಅದೇನು ಮಾಡೋಕ್ಕಾಗಲ್ಲ. ಆ ದೇವರು ದೇವತೆಯರೂ ಮಾಡಬೇಕಾದ್ರೆ ಏನಾದರೂ ಒಂದು ಒಳ್ಳೆಯ ಶುಭ ಕಾರ್ಯ ಆವಾಗ್ಲೂ ಬಂದು ರಾಕ್ಷಸರು ಒಂದಷ್ಟು ಕಷ್ಟ ಕೊಡೋರಂತೆ. ಸೊ ಇದರಲ್ಲಿ ಆಶ್ಚರ್ಯ ಪಡೋವಂಥದ್ದು ಏನಿಲ್ಲ. ಇದು ಒಬ್ಬರ ಒಂದು ಅದೇನೋ ಒಳ್ಳೇದಾಗಲಿ ಅನ್ನೋದಕ್ಕೆ ಮಾಡೋದಲ್ಲ, ಇಡೀ ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ಅಷ್ಟೆ. ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಬೇಕಾದ್ರೆ ಇಂಥ ಒಂದು ಕಾರ್ಯಕ್ಕೆ ಆದರೆ ನಿಮ್ಮ ಸಹಕಾರ, ನಿಮ್ಮ ಪಾರ್ಟಿಸಿಪೇಷನ್ ಇದ್ದರೆ ಸಂತೋಷ, ಇಲ್ಲ ಅಂದರೆ ಸುಮ್ಮನೆ ಆದರೂ ಇದ್ದರೂ ಓಕೆ. ಅದಕ್ಕೆ ನೆಗೆಟಿವ್ ಮಾತಾಡೋದ್ರಿಂದ ಯಾರಿಗೂ ಒಳ್ಳೇದು ಅಂತೂ ಆಗಲ್ಲ. ಇವತ್ತು ಎಲ್ಲ ಇಲ್ಲಿರೋದು ಚಿತ್ರರಂಗದಲ್ಲಿ ಕಷ್ಟಪಟ್ಟು ಏನೆಲ್ಲ ಅವ್ರದ್ದು ಕಾಂಟ್ರಿಬ್ಯೂಷನ್ ಇದೆ, ಅವರ ಪರವಾಗಿ ಒಂದು ಪ್ರಯತ್ನ ಅಷ್ಟೆ.
ಒಬ್ಬ ವ್ಯಕ್ತಿಯ
ಮೇಡಮ್,
ಒಬ್ಬ ನಟರಿಗಾಗಿ ಈ ಪೂಜೆ ಅನ್ನುವಂಥದ್ದು ಒಂದಷ್ಟು ಗಾಸಿಪ್ಗಳು ಜೊತೆಗೆ ಚರ್ಚೆಗಳು ಕೂಡ ಜೋರಾಯಿತು.
ಇದು Darshan ಅವ್ರಿಗಾಗಿ ಮಾಡ್ತಿರುವಂತ ಪೂಜೆ ಚಿತ್ರರಂಗಕ್ಕಾಗಿ ಅಲ್ಲ ಅನ್ನುವಂಥ ಮಾತು ಮೇಡಮ್ ನೇರವಾಗಿ.
Darshan ಅವ್ರಿಗೆ ಅಂತ.
Darshan ಅವ್ರಿಗಾಗಿ ಪೂಜೆನ ಅವರ ಅಭಿಮಾನಿಗಳು, ಅವ್ರ ಮನೆಯವರು, ಅವರ ಹತ್ತಿರದವರು ಎಲ್ಲ ಟೆಂಪಲ್ಸಲ್ಲಿ, ದೇವಸ್ಥಾನಗಳಲ್ಲಿ ಮಾಡ್ತಾರೆ. ಇಲ್ಲಿಗೆ ಬಂದು ಮಾಡಬೇಕು ಅನ್ನೋ ಇದೇನಿಲ್ಲ. ಇದೆಲ್ಲ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡೋಕೆ ಹೊರಟಾಗ ಇಂಥ ಒಂದು ಅಪಸ್ವರಗಳು ಬಂದೇ ಬರುತ್ತೆ. ಅದೇನು ಮಾಡೋಕ್ಕಾಗಲ್ಲ. ಆ ದೇವರು ದೇವತೆಯರೂ ಮಾಡಬೇಕಾದ್ರೆ ಏನಾದರೂ ಒಂದು ಒಳ್ಳೆಯ ಶುಭ ಕಾರ್ಯ ಆವಾಗ್ಲೂ ಬಂದು ರಾಕ್ಷಸರು ಒಂದಷ್ಟು ಕಷ್ಟ ಕೊಡೋರಂತೆ. ಸೊ ಇದರಲ್ಲಿ ಆಶ್ಚರ್ಯ ಪಡೋವಂಥದ್ದು ಏನಿಲ್ಲ. ಇದು ಒಬ್ಬರ ಒಂದು ಅದೇನೋ ಒಳ್ಳೇದಾಗಲಿ ಅನ್ನೋದಕ್ಕೆ ಮಾಡೋದಲ್ಲ, ಇಡೀ ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ಅಷ್ಟೆ. ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಬೇಕಾದ್ರೆ ಇಂಥ ಒಂದು ಕಾರ್ಯಕ್ಕೆ ಆದರೆ ನಿಮ್ಮ ಸಹಕಾರ, ನಿಮ್ಮ ಪಾರ್ಟಿಸಿಪೇಷನ್ ಇದ್ದರೆ ಸಂತೋಷ, ಇಲ್ಲ ಅಂದರೆ ಸುಮ್ಮನೆ ಆದರೂ ಇದ್ದರೂ ಓಕೆ. ಅದಕ್ಕೆ ನೆಗೆಟಿವ್ ಮಾತಾಡೋದ್ರಿಂದ ಯಾರಿಗೂ ಒಳ್ಳೇದು ಅಂತೂ ಆಗಲ್ಲ. ಇವತ್ತು ಎಲ್ಲ ಇಲ್ಲಿರೋದು ಚಿತ್ರರಂಗದಲ್ಲಿ ಕಷ್ಟಪಟ್ಟು ಏನೆಲ್ಲ ಅವ್ರದ್ದು ಕಾಂಟ್ರಿಬ್ಯೂಷನ್ ಇದೆ, ಅವರ ಪರವಾಗಿ ಒಂದು ಪ್ರಯತ್ನ ಅಷ್ಟೆ.